3ನೇ ತಾರೀಕು ಪದವೀಧರ ಕ್ಷೇತ್ರ ಬೆಂಗಳೂರು ಚುನಾವಣೆ. ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಮೋಜಿಗೌಡರಿಗೆ ವಾತಾವರಣ ತುಂಬ ಚೆನ್ನಾಗಿದೆ. ಭಾಳ ಬ್ರಿಸ್ಕಾಗಿ ವೋಟಿಂಗ್ ನಡೀತಾ ಇದೆ. ರಾಮೋಜಿಗೌಡರಿಗೆ ಒಂದು ಸಿಂಪತಿ ಕೂಡ ಕ್ರಿಯೇಟ್ ಆಗಿದೆ. ಅದಲ್ಲದೆ ಪಕ್ಷ ಭಾಳ ಚೆನ್ನಾಗಿ ಅವರಿಗೆ ಬೆಂಬಲಕ್ಕೆ ನಿಂತಿದೆ. ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಹುಮ್ಮಸ್ಸಿನಿಂದ ವೋಟಿಂಗ್ ನಡೀತಾ ಇದೆ. ಖಂಡಿತ ನಮ್ಮ ರಾಮೋಜಿಗೌಡರ ಸತಿ ಗೆದ್ದೇ ಗೆದ್ದಿದ್ದಾರೆ.
MP ಎಲೆಕ್ಷನ್ನಲ್ಲಿ ಈಗಾಗಲೇ ಎಲ್ಲ ಸಮೀಕ್ಷೆಗಳು NDA ಪರವಾಗಿದೆ, ತಾವೇನು ಹೇಳ್ತೀರಿ?
ಸಮೀಕ್ಷೆಗಳಿರಲಿ ಬಿಡಿ, ನಮ್ಮ ಪೂರ್ತಿ ದೇಶದ ಸಮೀಕ್ಷೆಗಿನ್ನ ಹೆಚ್ಚಾಗಿ ನಮಗೆ ನಮ್ಮ ಕರ್ನಾಟಕದ ಬಗ್ಗೆ ಗೊತ್ತು. ಯಾವುದೇ ಕಾರಣಕ್ಕೂ ನಾವು 15 ಕಮ್ಮಿ ಗೆದ್ದೋದಿಲ್ಲ, 12ರಿಂದ 15 ಗೆದ್ದೇ ಗೆದ್ದಿತೀವಿ ನೋಡಿ. ಸಮೀಕ್ಷೆ ಹೇಳುತ್ತೆ, ಹೇಳೋದಕ್ಕೇನಂತೆ.
ಬೆಂಗಳೂರಿನ ಉತ್ತರ ಕ್ಷೇತ್ರ ಸೇರಿದಂತೆ ಮೂರು ಕ್ಷೇತ್ರಗಳು ಕಾಂಗ್ರೆಸ್.
ಸಮೀಕ್ಷೆಯಲ್ಲಿ ಇಲ್ಲ, ಆದರೆ ನಾವು ಹೇಳ್ತೀವಿ ಖಂಡಿತ ನಮ್ಮದಂತೂ ಬೆಂಗಳೂರು ಸೆಂಟ್ರಲ್ ಗೆದ್ದೇ ಗೆದ್ದಿತೀವಿ ನೋಡಿ. ಈ ಸತಿ ನಾನೇನು ಹೇಳಿದೆ ಅಂತ ಅವ್ರು ಅವ್ರದ್ದೇ ಹೇಳಬೇಕು. ನೋಡೋಣ, ಕಾದು ನೋಡುವ.
ನಾಳೆ ಇಷ್ಟೊತ್ತಿಗೆಲ್ಲ ತೆರೆ ಬೀಳುತ್ತೆ.
ಹಾಂ, ಇಷ್ಟೊತ್ತಿಗೆ ಗೊತ್ತಾಗ್ಬಿಟ್ಟಿರುತ್ತೆ ಎಲ್ಲ.